Nimma Vaani ವೀಕ್ಷಕರಿಗೆ ನಮಸ್ಕಾರ. ಗುರುವಾರದ ಶುಭ ಸಂಜೆ. ಇವತ್ತು ಒಂದು ವಿಷಯನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಒಂದಿಷ್ಟು ಮಟ್ಟಿಗೆ ಇಂಧನ ಇಲಾಖೆಯಲ್ಲಿ ಟ್ರಾಪ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗಿತ್ತು. ಟ್ರಾಪ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗಿತ್ತು. ಮತ್ತೆ ಎಲ್ಲೋ ಪ್ರಾರಂಭ ಪಡ್ಕೊಂಡಿದ್ಯಾ, ಅಂದರೆ ಇನಾಗ್ರೇಷನ್ ಆಗಿದೆಯಾ ಗೊತ್ತಿಲ್ಲ. ವರ್ಷದ ಕೊನೆಯಲ್ಲಿ ಇದ್ದೀವಿ. ಡಿಸೆಂಬರ್ 18ನೇ ತಾರೀಕು ವರ್ಷದ ಕೊನೆ. ಇನ್ನೇನು 26ಕ್ಕೆ ಸ್ವಾಗತ ಹೇಳಕ್ ಹೊರಟಿದ್ದೀವಿ. ಆದರೆ ಈ ಮಧ್ಯ ಇವತ್ತು ಗುರುವಾರ ಅರಸೀಕೆರೆ ಸೆಸ್ಕಾಮಿನ ಅರಸೀಕೆರೆ AW ಮಂಜುನಾಥ್ ಅವರು 25,000 ರೂಪಾಯಿಗಳ ಲಂಚ ಪಡೆಯುವಾಗ ಶಿಲ್ಪಾ ಮತ್ತು ಚಂದ್ರಶೇಖರ್ ಎನ್ನುವ ತಂಡ ಲೋಕಾಯುಕ್ತ ತಂಡಕ್ಕೆ ಇವತ್ತು ಬಲಿಯಾಗಿದ್ದಾರೆ ಮಿಸ್ಟರ್ ಮಂಜುನಾಥ್ ರವರು. ಈ ಬಲಿಯಾಗದ ಕಾರಣ ಏನಪ್ಪಾ ಅಂದ್ರೆ, ಒಂದು ಅಡಿಷನಲ್ ಲೋಡ್ ಮತ್ತು ಒಂದು ಲೈನ್ ಶಿಫ್ಟಿಂಗ್. ಹರಿಹರಪುರ ಆಂಜನೇಯ ಸ್ವಾಮಿ ದೇವಸ್ಥಾನದ ಲೈನ್ ಶಿಫ್ಟಿಂಗಿಗೆ AW ಮಂಜುನಾಥ್ ಲಂಚ ಕೇಳಿದ್ದಾರೆ. ಆಮೇಲೆ ಇನ್ನೊಂದು 30 HP ಇದ್ದಂತಹ ಲೋಡ್ ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು, ಅಡಿಷನಲ್ ಲೋಡ್ ಬೇಕಾಗಿತ್ತು. ಅದಕ್ಕೆ ಅಪ್ಲಿಕೇಶನ್ ಹಾಕಿದಾಗ 70 HPಗಳ ಅಡಿಷನಲ್ ಲೋಡ್ ಹಾಕಿದಾಗ ಒಟ್ಟು ಸೇರಿ 35,000 ರೂಪಾಯಿಗಳ ಬೇಡಿಕೆ ಇಡ್ತಾರೆ ಮಂಜುನಾಥ್ ಅವರು. ಆದರೆ ಒಂದಿಷ್ಟು ಬಾರ್ಗಿನ್ಗಳ ನಡೆದ ಮೇಲೆ ನೀನು ಅದು ಇದು ಮಾಡಕ್ ಹೋಗ್ಬೇಡ, ಎಡಬಲ ಮಾಡಕ್ ಹೋಗ್ಬೇಡ, 25,000 ರೂಪಾಯಿಗಳನ್ನ ಕೊಡು ಅನ್ನುವ ಒಂದು ಕೋಡನ್ನು ಬರೀತಾರೆ. ಮತ್ತೆ 25,000 ರೂಪಾಯಿಗೆ 25ಕ್ಕೆ ಸೆಟ್ಲ್ ಮಾಡು ಅಂತಾನು ಹೇಳ್ತಾರೆ. ಇದೆಲ್ಲ ಡೀಲು ಸುಮಾರು ಸೋಮವಾರ ಮತ್ತು ಮಂಗಳವಾರ ನಡೆಯುತ್ತೆ. ಮನನೊಂದಂತಹ ಮಧು ಅವರು ಸಂಬಂಧಪಟ್ಟಂತಹ ಲೋಕಾಯುಕ್ತ ಅಧಿಕಾರಿಗಳಿಗೆ ವಿಷಯ ತಿಳಿಸ್ತಾರೆ. ಲೋಕಾಯುಕ್ತರು ಜಾಗೃತರಾಗ್ತಾರೆ. ಯಾವುದೋ ಒಂದು ಮಿಕ ಸಿಕ್ತು ಬಗ್ಗು ಬಡಿಬೇಕು ಅಂತ. ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕು ಮತ್ತು ಸ್ಪೆಷಲಿ ಇಂಧನ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಸಹ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಏನಾಗಿದೆ, ಗ್ರಾಮ ಮಟ್ಟ ಆಗಿರ್ಬೋದು, ಪಂಚಾಯಿತಿಗಳಾಗಿರ್ಬೋದು, ಮುನ್ಸಿಪಾಲಿಟಿ ಆಫೀಸ್ಗಳಾಗಿರ್ಬೋದು, ಈ ಆಫೀಸ್ಗಳಾಗಿರ್ಬೋದು ಮತ್ತು ಸಂಬಂಧಪಟ್ಟಂತಹ ಎಸ್ಕಾಂಗಳು ಒಂದು ರೀತಿಯಾಗಿ ಬರಗೆಟ್ಟು ಕೂತಿದ್ದಾರೆ. ಚಲಾವಣೆಗಳಿಲ್ಲ, ಹಣದ ಚಲಾವಣೆ ನಿಂತು ಹೋಗಿದೆ. ಹಾಗಾಗಿ ಅಧಿಕಾರಿಗಳಿಗೆ ಅಪಅಪಿ ಪ್ರಾರಂಭ ಆಗ್ಬಿಟ್ಟಿದೆ, ಯಾವುದು ಬರ್ತಾ ಇಲ್ಲ. ಪಾಪ ಇವ್ರದೇ ಆದ ಒಂದಿಷ್ಟು ಕಮಿಟ್ಮೆಂಟ್ಸ್ ಇರ್ತವೆ. ಬರುವ ಸಂಬಳನ ಲೆಕ್ಕದ ಪ್ರಕಾರ ITಗೆ ಏನ್ ಬೇಕೋ ಅದಕ್ಕೆ ಕರೆಕ್ಟಾಗಿ ರೆಡಿ ಮಾಡಿಟ್ಟಿರ್ತಾರೆ. ಗಿಂಬಳನ ಅದನ್ನ ಎಲ್ಲೆಲ್ಲಿ ಕಳಿಸ್ಬೇಕೋ ಅಲ್ಲಲ್ಲಿಗೆ ರೆಡಿ ಮಾಡಿಟ್ಟಿರ್ತಾರೆ ಕಮಿಟ್ಮೆಂಟ್ಸ್ಗೆ. ಆದರೆ ದೌರ್ಭಾಗ್ಯ ಏನ್ ಮಾಡೋದು, ಕಳೆದ ಒಂದು ವರ್ಷಗಳಿಂದ ಕಮಿಟ್ಮೆಂಟ್ಗೆ ಬೇಕಾದಂತಹ ಮನಿ ಬರ್ತಾ ಇಲ್ಲ. ಪಾಪ ತುಂಬಾ ಕಷ್ಟದಲ್ಲಿದ್ದಾರೆ ಅಧಿಕಾರಿಗಳೆಲ್ಲ. ಹಾಗಾಗಿ ಯಾವುದೋ ಬಂದಂತ ಕೆಲಸ ಡೀಲ್ ಮಾಡಕ್ ಹೋಗಿ ಮಿಸ್ಟರ್ ಮಂಜುನಾಥ್ ಅವರು ಹಾಸನದ ಜೈಲಿಗೆ ಅತಿಥಿಯಾಗಿ ಹೋಗಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ 8 ತಿಂಗಳಿಂದ ಗ್ರಾಹಕರು ಮನೆ ಕಟ್ಟಿ ಲಕ್ಷಾಂತರ ರೂಪಾಯಿಗಳ ಬಂಡವಾಳ ಹೂಡಿ ಕರೆಂಟು ಸಿಗದೆ ಕಣ್ಣು ಬಾಯಿ ಬಿಟ್ಟು ಸರ್ಕಾರನ ಮತ್ತು ಅಧಿಕಾರಿಗಳ ಮಖ ನೋಡ್ತಾ ಇದ್ದಾರೆ. ಸ್ವಾಮಿ, ಕರೆಂಟ್ ಯಾವತ್ತು ಕೊಡ್ತೀರಾ ಅಂತ. ಅಂಥದ್ರಲ್ಲಿ ಎಲ್ಲೋ ಒಂದಿಷ್ಟು ಅಡಿಷನಲ್ ಲೋಡ್ ಅಥವಾ ಎಲ್ಲೋ ಒಂದಿಷ್ಟು ಶಿಫ್ಟಿಂಗ್ ಕೆಲಸಗಳು, ಎಲ್ಲೋ ಒಂದಿಷ್ಟು ನೇಮ್ ಟ್ರಾನ್ಸ್ಫರ್ಗಳನ್ನ ಮಾಡ್ಕೊಂಡು ಕಳೆದ 8 ತಿಂಗಳಿಂದ ಒಂದು ರೀತಿಯಾಗಿ ನರಕ ಯಾತನೆ ಪಡ್ತಿರುವಂತಹ ಕಾಂಟ್ರಾಕ್ಟರ್ಗಳಿಗೂ ಸಹ ಒಂದು ತೊಂದರೆ ಕೊಡ್ತಾ ಇದ್ದೀರಾ. ಮಂಜುನಾಥ್ ಅವರೇ, ನೀವು ಮನುಷ್ಯರೇನ್ರಿ? ಹೆಸರು ಮಂಜುನಾಥ ಸ್ವಾಮಿ ದೇವಸ್ಥಾನ, ಮಂಜುನಾಥಂದು ಹೆಸರಿಟ್ಕೊಂಡಿದ್ದೀರಾ. ನೀವು ಹರಿಹರಪುರ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೇಲೆ ಹೋದಂತಹ, ಗೋಪುರದ ಮೇಲೆ ಹೋದಂತಹ ತಂತಿಯನ್ನ ಶಿಫ್ಟ್ ಮಾಡೋದಕ್ಕೆ ಲಂಚ ಕೇಳ್ತೀರಂತೆ. ಸ್ವಾಮಿ, ಅದು ದೇವಸ್ಥಾನದ್ದು, ಅದ್ರಲ್ಲಿ ನಾನು ಏನ್ ಕೊಡ್ಲಿ ಅಂತ ಮಧು ಅವ್ರು ಕೇಳಿದ್ರೆ, ನಿನ್ನ ಕರ್ಮ ಅದು, ನೀನು ಇಸ್ಕೊಂಡಾದ್ರೂ ಇಸ್ಕೋ, ಬಿಟ್ಟಾದ್ರೂ ಬಿಡು, ನಾನಿರೋದು 2 ವರ್ಷ, 2 ವರ್ಷದಲ್ಲಿ ಎಷ್ಟು ಕೆರ್ಕೊಳಕ್ಕಾಗತ್ತೋ ಅಷ್ಟು ಕೆರ್ಕೋಬೇಕು. ನಾನು ದುಡ್ಡು ಕೊಟ್ಟೆ ಬಂದಿರೋದು ಈ ಪ್ಲೇಸ್ಗೆ, ನಾನೇನು ಪುಕ್ಸಟೆ ಬಂದಿಲ್ಲ. ಹಂಗಾಗಿ ನನಗೆ ಬಂದಿದ್ದನ್ನು ನಾನು ಕೆರ್ಕೊಳ್ಳೇಬೇಕು. ದೇವಸ್ಥಾನ ಗೀವಸ್ಥಾನ ನೀನಿದ್ರೆ ನೀನ್ ಸೇವೆ ಮಾಡ್ಕೋ, ನನಗೇನ್ ಕೊಡ್ಬೇಕು ಅದನ್ನ ಕೊಡು ಅಂತಾರಂತೆ. ನೀ ಯಾವ ಮಟ್ಟಕ್ಕೆ ಬಂದ್ಬಿಟ್ರಿ? ಭಾರತೀಯರಿಗೆ ನಮ್ದೇ ಆದ ಒಂದಿಷ್ಟು ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ಸೆಂಟಿಮೆಂಟ್ಸ್ ಇದೆ. ಅಂಥದ್ರಲ್ಲಿ ದೇವಸ್ಥಾನದ ಮೇಲೆ ಲೈನ್ ಹೋಗಿದೆ ಸ್ವಾಮಿ, ಬಿಟ್ಬಿಡಿ, ಅದಕ್ಕೆ ದುಡ್ಡು ಕೇಳ್ಬೇಡಿ ಅಂದ್ರು ಮಾನ ಮರ್ಯಾದೆ ಬಿಟ್ಟು ಲಜ್ಜೆ ಬಿಟ್ಟಂತ ನಿಮ್ಮಂತ ಅಧಿಕಾರಿಗಳು ಒಂದಿಷ್ಟು ಜನ ದೇವಸ್ಥಾನಕ್ಕೂ ದುಡ್ಡು ಕೇಳ್ತೀರಾ. ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲ? ನಿಮ್ಗೂ BMS ಓದುವಂತಹ ಒಬ್ಬ ಮಗಳಿದ್ದಾಳೆ. ಆ ಪುಟ್ಟ ಕಂದಮ್ಮ ಅಂದ್ರೆ ಲೈಕ್ ಒಂದು 20 ವರ್ಷದ ಹೆಣ್ಣು ಮಗು ನಾಳೆ ದಿನ ತಲೆ ಎತ್ಕೊಂಡು ಹೆಂಗ್ರಿ ಅವ್ರ ಫ್ರೆಂಡ್ಸ್ ಮುಂದೆ ಓಡಾಡೋದು? ನಿಮ್ಮ ತಂದೆ ಒಬ್ಬ ಕಳ್ಳ, ಭ್ರಷ್ಟಾಚಾರಿ, ಈ ತರ ಲಂಚ ತಗೊಂಡು ಜೈಲ್ಗೆ ಹೋಗಿ ಬಂದಿದ್ದಾನೆ ಅಂತಂದ್ರೆ ಆ ಮಗು ಮನ್ಸು ಏನಾಗ್ಬಾರ್ದು ರೀ? ಎಷ್ಟು ನೊಂದ್ಕೋಬಾರ್ದು ಫ್ರೆಂಡ್ಸ್ ಮುಂದೆ. ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಕಾಮನ್ ಸೆನ್ಸ್ ಇದೆಯನ್ರಿ ನಿಮ್ಗೆ ಮಂಜುನಾಥ್? ಕಾಮನ್ ಸೆನ್ಸ್ ಇದೆಯಾ? ಈ ವಿಡಿಯೋ ಇವತ್ತು ನೀವು ನೋಡದೇ ಇರ್ಬೋದು, ಯಾಕಂದ್ರೆ ಇವತ್ತು ನೀವು ಹಾಸನದ JC ಯಾತ್ರೆ ಹೊರಟಿದ್ದೀರಿ. JC ಯಾತ್ರೆಯಲ್ಲಿ ನೀವು ಇನ್ನೂ ಆ ವಾತಾವರಣಕ್ಕೆ ಸೆಟ್ ಆಗಬೇಕು. ಆ ವಾತಾವರಣಕ್ಕೆ ಸೆಟ್ ಆಗಿ ಆ ವಾತಾವರಣದಲ್ಲಿ ಹೊಂದ್ಕೋಬೇಕು. ಅದೃಷ್ಟ ನಿಮ್ಗೆ ನಾಳೆ ನಾಡಿದ್ದು ಏನಾದ್ರು ಬೇಲ್ ಸಿಕ್ಕರೆ ಉಂಟು, ಸಿಕ್ಕಿಲ್ಲ ಅಂದ್ರೆ ಮುಂದಿನ ವಾರಕ್ಕೆ ಯಾತ್ರೆ ಮುಗಿಸ್ಬೇಕು ನೀವು. ಇವಾಗೆಲ್ಲ ಒಂದಿಷ್ಟು ಬಟ್ಟೆ ಎಲ್ಲ ರೆಡಿ ಮಾಡಿ ಕೊಟ್ಟಿರ್ತಾರೆ ನಿಮ್ಮ ಮನೆಯವರು. ಹಂಗಾಗಿ ನೀವು ಯಾತ್ರೆ ಹೊರಟಿರ್ತೀರ. ನೀವು ಈ ವಿಡಿಯೋ ಇವಾಗ ನೋಡೋಕ್ಕಾಗಲ್ಲ. ನಿಮ್ಮ ಯಾತ್ರೆ ಮುಗಿಸ್ಕೊಂಡ್ ಬಂದ್ಮೇಲೆ ಖಂಡಿತವಾಗ್ಲೂ ನೋಡಿ, ಅವಾಗ ಗೊತ್ತಾಗತ್ತೆ. ಎತ್ತ ಮಗಳ ಮುಂದೆ ತಲೆ ಬಗ್ಗಿ ನಿಲ್ಲಬೇಕಲ್ರಿ ನೀವೆಲ್ಲ ಇಂಜಿನಿಯರ್ಸ್. ಯಾಕೆ ಸ್ವಾಮಿ ಮೊನ್ನೆ ಬಸಣ್ಣನ್ ಗೆಲ್ಸೋದಕ್ಕೆ ಏನಾದ್ರು ಸರ್ಕಸ್ ಮಾಡಿದ್ರಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ರಾ? SC ಬಸವಣ್ಣನವ್ರ ಪ್ಯಾನಲ್ ಟೀಮ್ ಅವರ ನೀವು? ಮೊನ್ನೆ ಬೆಂಗಳೂರಲ್ಲಿ ಬಂದು ಕುಡಿದು ಕುಪ್ಪಳಿಸಿ ಮಜಾ ಮಾಡ್ಕೊಂಡು ಹೋದ್ರಲ್ಲ ಒಂದಿಷ್ಟು ಜನ ಇಂಜಿನಿಯರ್ಸು, DTಗಳು, SCಗಳು, ಅವರ ಕ್ಯಾಟಗಿರಿಲಿ ಏನಾದ್ರು ಬಂದು ಖರ್ಚು ಮಾಡಿದ್ರ ಬಸವಣ್ಣನಿಗೋಸ್ಕರ? ಅಥವಾ ಆಪೋಸಿಟ್ ಪ್ಯಾನಲ್ ಶ್ರೀಕಾಂತ್ ಅವ್ರ ಪ್ಯಾನಲ್ ಏನಾದ್ರು ನೀವು ಶ್ರೀರಾಮ್ ಅವ್ರ ಪ್ಯಾನಲ್ ಏನಾದ್ರು ಇದ್ರಾ? ಅದಕ್ಕೆ ನೊಂದು ಅಲ್ಲಿ ಏನಾದ್ರು ದುಡ್ಡು ಖರ್ಚು ಮಾಡಿದ್ರಾ? ಹಂಗಾಗಿ ನನಗೆ 35 ಕೊಡು, 75 ಕೊಡು, 105 ಕೊಡು. ಆಮೇಲೆ ಏನ್ ಹೇಳ್ತೀರಾ ನೀವು? ಏನ್ರು 6 ತಿಂಗಳಿಗೆ ಒಂದ್ಸರಿ ಫೈಲ್ ಹಿಡ್ಕೊ ಬರ್ತೀರಾ, ಗಟ್ಟಿಯಾಗಿ ಕೊಡ್ರು. ಏನ್ರಿ ಗಟ್ಟಿಯಾಗಿ ಕೊಡೋದು? ಯಾಕೆ ನಿಮ್ಗೆ ಗಟ್ಟಿಯಾಗಿ ಕೊಟ್ರೆ ನಿಮ್ಮ ಕ್ಷೇತ್ರದ MLA, Arsikere ಕ್ಷೇತ್ರದ MLA ಶಿವಲಿಂಗೇಗೌಡರು ಕೊಡೋದಕ್ಕ? ಇವರು ಮಹಾಪುರುಷರು ಶಿವಲಿಂಗೇಗೌಡರ ರೈಟ್ ಹ್ಯಾಂಡ್ ಅಂತೆ. ರಾಜಕೀಯ ನಾಯಕರುಗಳ ಪ್ರಭಾವಗಳನ್ನ ಬಳಸ್ಕೊಂಡು ಇವರು ಆಡಿದ್ದೇ ಆಟ. ಕಳೆದ 20ರಿಂದ 25 ವರ್ಷಗಳಿಂದ ಅರಸೀಕೆರೆ ಬಾಣಾವರ, ಬಾಣಾವರ ಅರಸೀಕೆರೆ, ಬಾಣಾವರ ಅರಸೀಕೆರೆ, ಅರಸೀಕೆರೆ ಬಾಣಾವರ, ಅಲ್ಲೇ ಗಿರ್ಕೆ ಹೊಡೆಯೋದು. ಹಾಸನ ಜಿಲ್ಲೆ ಅಲ್ಲೇ ಗಿರ್ಕೆ ಹೊಡೆಯೋದು ಕಳೆದ 25 ವರ್ಷಗಳಿಂದ ಇದರಂತೆ. ಇವ್ರನ್ನ ಅಲ್ಲಾಡ್ಸಕ್ಕೆ ಯಾರ ಕೈಯಿಂದನೂ ಆಗಲ್ವಂತೆ. ಸುಮಾರು 30ರಿಂದ 50 ಎಕರೆ ಜಮೀನ್ ಮಾಡಿದಾರಂತೆ ಅಂತೆ. ಅರಸೀಕೆರೆಯಲ್ಲಿ ಒಂದು ಐಷಾರಾಮಿ ಮನೆ ಕಟ್ಟಿದಾರಂತೆ. ತುಮಕೂರಲ್ಲಿ ಒಂದು ಮನೆ ಇದೆಯಂತೆ. ಆಮೇಲೆ ಇವರ ಸ್ವಂತ ಊರು ಯಡಿಯೂರು ಅಂತಾರಂತೆ. ಯಡಿಯೂರಲ್ಲೂ ಒಂದಿಷ್ಟು ಜಾಗ ಮತ್ತೆ ಮನೆ ಕಟ್ಟಿದಾರಂತೆ. ಮೊನ್ನೆ 5 ಎಕರೆಗಳ ಜಾಗನ ಕೊಂಡ್ಕೊಂಡಿದ್ದಾರೆ ಯಾವುದೋ ಒಂದು ಪ್ಲೇಸ್ ಅಲ್ಲಿ ಅಂತ. ಅಂದ್ರೆ ಇವರೆಲ್ಲ ಈ ರೀತಿಯ ಅಕ್ರಮಗಳನ್ನ ಮಾಡದೇ ಇದ್ರೆ ಯಾವ ಒಂದು ಮೂಲದಿಂದ ಇಷ್ಟೆಲ್ಲ ತಗೊಳಕ್ಕಾಗುತ್ತೆ? ಇವತ್ತು ಅನ್ನ ಕೊಡುವ ಅನ್ನದಾತ ಕರೆಂಟ್ ಇಲ್ಲದೆ ಸಾಯ್ತಾ ಇದ್ದಾನೆ. ಅವನಿಗೆ ಅಕ್ರಮ ಸಕ್ರಮ ಅಡಿಯಲ್ಲಿ ನೀವು ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇಲ್ಲ. ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿಸ್ಕೊಳ್ಳೋಕೆ ಅವನ ಹತ್ರ ತಾಕತ್ತಿಲ್ಲ. ಒಂದು ಕಡೆ ಅನ್ನದಾತ ಸಾಯ್ತಾ ಇದ್ದಾನೆ, ಇನ್ನೊಂದು ಕಡೆ ಮನೆ ಕಟ್ಟಿ ಬೆಳಕಿಲ್ದೆ ಮನೆ ಒಳಗಡೆ ಹೋಗದ ಹೊರಗಡೆ ಇರದ, ಬುಡ್ಡಿ ದೀಪ ಅಂಟ್ಸದ ಲ್ಯಾಟಿನ್ ಅಂಟ್ಸದ ಅನ್ನುವಂಥ ಪರಿಸ್ಥಿತಿಲಿ ನಿಮಗೆ ಅನ್ನ ಕೊಡುವಂತ ಗ್ರಾಹಕ ಒದ್ದಾಡಿ ಸಾಯ್ತಾ ಇದ್ದಾನೆ. ನೀವುಗಳು ಮಾತ್ರ ಐಷಾರಾಮಿ ಬಂಗ್ಲೆಗಳು, ಬಿಲ್ಡಿಂಗ್ಗಳನ್ನ ಕಟ್ಕೊಂಡು, ಎಕರೆಗಟ್ಟಲೆ ಜಮೀನುಗಳನ್ನ ಮಾಡ್ಕೊಂಡು, ಒಂದಿಷ್ಟು ಸರ್ಕಾರದ ಶಾಸಕರನ್ನ ಸಚಿವರುಗಳನ್ನ ಬುಟ್ಟಿಗೆ ಹಾಕೊಂಡು ಅವ್ರ ಹಿಂದೆ ಮುಂದೆ ಓಡಾಡ್ಕೊಂಡು ಅಣ್ಣ ಅಪ್ಪ ದಮ್ಮಯ್ಯ ಅಣ್ಣಯ್ಯ ಅನ್ಕೊಂಡು ಅವರ ಚೇಲಗಳ ತರ ಮಾಡ್ಕೊಂಡು ಓಡಾಡ್ತಾ ಇದ್ದೀರಿ. ನಿಮ್ಗೆ 25,000 35,000 2 ವರ್ಷದಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆರ್ಕೊಂಬಿಡ್ಬೇಕು ಅನ್ನೋ ಪದಗಳು ಬಂದಂತಹ ಗ್ರಾಹಕರಿಗಾಗ್ಲಿ ಗುತ್ತಿಗೆದಾರರಿಗಾಗ್ಲಿ ಒಂದು ಪೈಸಾ ಮರ್ಯಾದೆ ಕೊಡಲ್ವಂತೆ. ಯಾಕೆ ಸ್ವಾಮಿ, ನಿಮ್ ತಾತನ ಗಂಟೆ ಏನಾದ್ರು ತಿಂದಿದ್ರ ಅವರು? ನಿಮ್ ಮನೆಗೆ ಏನಾದ್ರು ಬಂದು ದಿನ ಊಟ ಮಾಡ್ತಾರಾ? ಅಥವಾ ನಿಮ್ಗೆ ಏನಾದ್ರು ಗುಲಾಮ್ಗಿರಿ ಮಾಡ್ತಾರಾ? ನೀವು ಒಬ್ಬ ಯಕಶ್ಚಿತ್ ಗೌರ್ಮೆಂಟ್ ಆಫೀಸರ್ ಅಷ್ಟೇ ಅಲ್ವಾ? ಬೇರೆ ಏನಿದೆ ನಿಮ್ದೇನು? ನಿಮ್ಗೇನು ಕೊಂಬಂದೈತಾ? ನೀವೇನು ಸ್ಪೆಷಲ್ ಪರ್ಸನ್? ನೀವು ಒಬ್ಬ ಸೆಸ್ಕಾಮಿನ AW ಅಪ್ಪ, Assistant executive engineer mister Manjunath, Arsikere sub division, Arsikere division ಅಷ್ಟೇ. ಏನು ಅದರಲ್ಲಿ ಏನು ಸ್ಪೆಷಲ್? ನೀವು ಬಂದವ್ರನ್ನೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು, ಏಕೋಸದಲ್ಲೆಲ್ಲ ಮಾತಾಡ್ಕೊಂಡು ಏನು ಗುಲಾಮಿ ಸಂಸ್ಕೃತಿನ ಏನಾದ್ರು ಮುಂದುವರಿಸ್ತಾ ಇದ್ದೀರಾ ಸ್ವಾಮಿ ಅರಸೀಕೆರೆ AW ಅವರೇ? ಇವತ್ತು ಸೆಸ್ಕಾಮಿನ ಮರ್ಯಾದೆ ತೆಗೆಯುವಂತ ಕೆಲಸನ ಮಂಜುನಾಥ್ ಮಾಡಿದ್ದಾರೆ. ನಾಚಿಕೆ ಆಗ್ಬೇಕು ಈ ಮನುಷ್ಯನ್ಗೆ. ಇವಾಗಿರೋ ಆಸ್ತಿನ ನೆಟ್ಟಿಗೆ ತಿನ್ನಕ್ಕಾಗಲ್ಲ. ಈ ವಯಸ್ಸಿಗೆ ಆಲ್ಮೋಸ್ಟ್ BP sugar, ಹಾಳು ಮೂಳು ತಿಂದ್ರೆ ಅರ್ನಿಯ, ಕರೆಕ್ಟಾಗಿ ಜೀರ್ಣ ಆಗಿಲ್ಲ ಅಂದ್ರೆ ಬೇದಿ ಆಗಲ್ಲ ಬೆಳಿಗ್ಗೆ. ಇಂಥ ಪರಿಸ್ಥಿತಿಯಲ್ಲಿ ಇರ್ತೀವಿ. ಇವತ್ತಿನ ಊಟ ಉಪಚಾರಗಳ ಪರಿಸ್ಥಿತಿ ಮತ್ತು ನಮ್ಮ ದಿನನಿತ್ಯದ ಹಾವಭಾವಗಳು ಮತ್ತು ವ್ಯಾಯಾಮ ಇಲ್ಲದ ಜೀವನ, ಶ್ರಮವಿಲ್ಲದ ಜೀವನ, ಈ ಜೀವನದಲ್ಲಿ ನಮ್ಮ ಅವಯವಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ. ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಯಾವಾಗ ಹಾರ್ಟ್ ಅಟ್ಯಾಕ್ ಬಂದ್ರಿ, ಕೇವಲ 20ರಿಂದ 25 ವರ್ಷ 35 ವರ್ಷ ಹುಡುಗರು ಇವತ್ತು ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ತಾ ಇದಾರೆ ರೀ. ಮೊನ್ನೆ ಯಾವ್ದೋ ಒಂದು ಕೇಳಿದೆ, ಕೇವಲ 12 ವರ್ಷದ ಒಂದು ಹೆಣ್ಣು ಮಗುವಿಗೆ ಪ್ಯಾರಲೈಸಿಸ್ ಸ್ಟ್ರೋಕ್ ಆಗಿದೆಯಂತೆ. 20 ವರ್ಷದ ಹುಡುಗ ಪ್ಯಾರಲೈಸಿಸ್ ಸ್ಟ್ರೋಕ್ ಆಗಿದೆಯಂತೆ.
ನಾವು ನೀವೆಲ್ಲ ಇನ್ನೆಷ್ಟು ದಿನ ರೀ ನೆಮ್ಮದಿಯಾಗಿ ನೆಟ್ಟಿಗಿರೋದು? ಇನ್ನೆಷ್ಟು ಬೇಕು ದುಡ್ಡು? ಯಾಕೆ ಯಾರಾದ್ರೂ ಕೇಳಿದ್ರಾ ತಂದ್ಕೊಡಪ್ಪ ನನಗೆ ಕೆಲಸ ಸ್ಟಾರ್ಟ್ ಆಗಿದೆಯಲ್ಲ ಅಂತ? ನಿಜವಾಗ್ಲೂ ನಿಮಗೆ ಕನಿಷ್ಠ ಪರಿಜ್ಞಾನ ಇದ್ದಿದ್ರೆ ಇವತ್ತು ನಿಮ್ಮ ಕುಟುಂಬಗಳಾಗಿರ್ಬೋದು, ಅಥವಾ ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಅಥವಾ ನಿಮಗೆ ಪಾಠ ಹೇಳಿಕೊಟ್ಟಂತಹ ಗುರುವರ್ಯರಾಗಿರ್ಬೋದು, ಅಥವಾ ನಿಮ್ಮ ಜೊತೆಯಲ್ಲಿರುವಂತಹ ಸ್ನೇಹಿತರಾಗಿರ್ಬೋದು, ಅಥವಾ ನಿಮ್ಮ ಬ್ಯಾಚ್ ಮೇಟ್ಸ್ ಆಗಿರ್ಬೋದು, ಅವರು ತಲೆ ತಗ್ಗಿಸುವಂತ ಕೆಲಸ ನೀವು ಮಾಡ್ತಿದ್ದಿಲ್ಲ. ಇವತ್ತು ಮಾಡಿದ್ದೀರಾ, ಮಾಡಿದ್ದಕ್ಕೆ ಪಶ್ಚಾತ್ತಾಪ ಅನುಭವಿಸ್ಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಆ ಯಾತ್ರೆಗೆ ನೀವು ಹೊರಟಿದ್ದೀರಾ ಮಿಸ್ಟರ್ ಮಂಜುನಾಥ್. ಮುಂದೊಂದು ದಿನ ಇದು ಇಲ್ಲಿಗೆ ನಿಲ್ಲಲ್ಲ, ಇದು ಇಲ್ಲಿಗೆ ನಿಲ್ಲಲ್ಲ. ಏನಾಗುತ್ತೆ? ಟ್ರಾಪ್ ಆಗ್ಬಿಟ್ರೆ ಮಹಾ ಏನಾಗ್ಬಿಡ್ಬೋದು? ಮೂರು ಬಿಟ್ಟವನು ಊರು ದೊಡ್ಡವನು. ಟ್ರಾಪ್ ಆಗ್ತಾರೆ. 15 ದಿನ ಜೈಲಲ್ಲಿದ್ರೆ, 15 ದಿನ ಮ್ಯಾಕ್ಸಿಮಮ್ ಇದ್ರೆ, ಇಲ್ಲ ಅಂದ್ರೆ ಬೇಲ್ ಸಿಕ್ತು ಅಂದ್ರೆ ಬೇಗ ಬರ್ತಾರೆ. ಒಂದು 3 ತಿಂಗಳ ಕಾಲ ಮನೆಯಲ್ಲಿ ರೆಸ್ಟ್ ಮಾಡ್ತಾರೆ. ಇವ್ರು ರೆಸ್ಟ್ ಮಾಡೋದಕ್ಕೆ ಸರ್ಕಾರ ಹಾಫ್ ಸಂಬಳ ಕೊಡುತ್ತೆ. ಯಾಕಂದ್ರೆ 24 ಗಂಟೆಗಳ ಕಾಲದಲ್ಲಿ ಇವರು ಕಚೇರಿಗೆ ಬಂದಿಲ್ಲ ಅಂದ್ರೆ, ಅಥವಾ ಯಾವ್ದಾದ್ರು ಪೊಲೀಸ್ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇವರ ಸಸ್ಪೆನ್ಷನ್ ಆರ್ಡರ್ ಆಗುತ್ತೆ. 3 ತಿಂಗಳ ಕಾಲ ಸಸ್ಪೆನ್ಷನ್ ಆಗುತ್ತೆ. ಆ ಸಸ್ಪೆನ್ಷನ್ ಆದಾಗ ಇವ್ರಿಗೆ ಅರ್ಧ ಸಂಬಳ, ಅಂದ್ರೆ 2.5 ಲಕ್ಷ ಇದ್ರೆ ಸುಮಾರು 1 ಲಕ್ಷ ಚಿಲ್ಲರೆ ಸಂಬಳ ಬಿಂದಾಸ ಬರುತ್ತೆ. ಇವ್ರು ದುಡಿಯೋದೇ ಬೇಡ. ಒಬ್ಬ AW ಕನಿಷ್ಠ ಒಂದು ದಿನದ ಸಂಬಳ ಎಷ್ಟಪ್ಪ ಅಂದ್ರೆ, ಇವ್ರು ಮಾಡದೆ ನೆಟ್ಟಿ 20 ದಿನ ಕೆಲಸ ಮಾಡಲ್ಲ. ಸೆಕೆಂಡ್ ಸ್ಯಾಟರ್ಡೆ, ಗೌರ್ಮೆಂಟ್ ಹಾಲಿಡೇಸು, ಭಾನುವಾರ ಎಲ್ಲ ಲೆಕ್ಕ ಹಾಕೊಂಡ್ರೆ 20 ದಿನನೂ ಕೆಲಸ ಮಾಡಲ್ಲ ಇವರು. ಒಂದು ದಿನ ಕನಿಷ್ಠ 10,000 ರೂಪಾಯಿ ಸಂಬಳ ಇದೆ ಇವ್ರಿಗೆ. 10ರಿಂದ 15,000 ರೂಪಾಯಿ ಅಂತಾನೆ ಅನ್ಕೊಳ್ಳಿ, ಬೇಡ 10,000 ಇಟ್ಕೊಳ್ಳೋಣ. ಒಂದು ದಿನಕ್ಕೆ 10,000 ರೂಪಾಯಿ ಸಂಬಳ. ಇವತ್ತು ಏನ್ ಕೆಲಸ ಮಾಡಿದ್ರೆ 10,000 ರೂಪಾಯಿ ಸಂಬಳ ಸಿಗುತ್ತೆ. ಒಂದು ದಿನಕ್ಕೆ 10,000 ರೂಪಾಯಿ ಸಂಬಳ ಹೆಂಗ್ ಸಿಗುತ್ತೆ? ಅದು ಸಿಕ್ಕರು ಇವರ ಒಂದು ಬಕಾಸುರ ಹೊಟ್ಟೆಗಳಿಗೆ, ಹಣದ ಭಕ್ಷಕರಿಗೆ ಆ ಹಣ ಸಾಲ್ತಾನೆ ಇಲ್ಲ. 25 ಕೊಡು, 35 ಕೊಡು, ದಿನಕ್ಕೆ 10,000 ರೂಪಾಯಿ ಸಂಬಳ. ಈ ತರದ್ದು ದಿನಕ್ಕೆ 25,000 ರೂಪಾಯಿ, 30,000 ರೂಪಾಯಿ, 50,000 ರೂಪಾಯಿ ಲಂಚನೇ ಬಂದ್ರೆ ಎಲ್ಲಿಂದ ಎಲ್ಲಿಗೋಯ್ತ್ರಿ? ಒಂದು ದಿನದ ಪರ್ ಡೇ ಇವ್ರ ಇನ್ಕಮ್ ಹೆಂಗೆ ಅವರೇಜ್ ಲೆಕ್ಕ ಹಾಕೊಂಡ್ರು 30ರಿಂದ 50,000 ರೂಪಾಯಿ ಆಗೋಯ್ತಲ್ಲ. ಇದು ಒಂದೇ ಡೀಲು 25,000. ಬೇರೆ ಬೇರೆ ಡೀಲ್ಗಳು ಲೆಕ್ಕ ಹಾಕೊಂಡ್ರೆ ಪರ್ ಡೇ ಇವ್ರ ಇನ್ಕಮ್ 30ರಿಂದ 50,000 ರೂಪಾಯಿ. ಏನ್ರಿ, ಯಾವ ಲೆಕ್ಕಾಚಾರಕ್ಕೆ ಏನು ಕತೆ ಇದು? ಇನ್ನೊಬ್ಬರಿಗೆ ಪಾಠ ಆಗ್ಲಿ ಅಂತ ಹೇಳ್ತೀನಿ. ಯಾರನ್ನು ತುಚ್ಛವಾಗಿ ಮಾತಾಡಿ ಮತ್ತೆ ಅವರ ಮನಸ್ಸು ನೋಯಿಸುವಂತ ಉದ್ದೇಶ ಖಂಡಿತವಾಗ್ಲೂ ನನಗಿಲ್ಲ.
ಇವತ್ತು ಸೆಸ್ಕಾಮಿನ ಮರ್ಯಾದೆ ತೆಗೆದಿದ್ದಾರೆ ಮಿಸ್ಟರ್ ಮಂಜುನಾಥ್. ಒಬ್ಬ ಇಂಜಿನಿಯರ್ ಆಗಿ ಸೆಸ್ಕಾಮಿನ ಮರ್ಯಾದೆ ತೆಗೆದಿದ್ದಾರೆ. ಇವಾಗ ಮಾಧ್ಯಮದಲ್ಲಿ, ಪ್ರತಿ ಮಾಧ್ಯಮದಲ್ಲೂ ಸೆಸ್ಕಾಮಿನ ಅರಸೀಕೆರೆ ಸಬ್ ಡಿವಿಷನ್ನಿನ ಮಂಜುನಾಥ್ ಅವರು ಟ್ರ್ಯಾಪ್ ಆಗಿದ್ದಾರೆ. ಸ್ಕ್ರೋಲ್ ಓಡ್ತಾ ಇರ್ತದೆ ಪ್ರತಿ ಮಾಧ್ಯಮದಲ್ಲಿ, ಇವಾಗ ಪ್ರತಿ ಪತ್ರಿಕೆಯಲ್ಲೂ ಬರುತ್ತೆ, ಸೆಸ್ಕಾಂ ಅಂತ ಹೆಸರು ಬರುತ್ತೆ. ಮಂಜುನಾಥ್ ಯಾರ್ರಿ? ಇವತ್ತಿರ್ತಾರೆ, ನಾಳೆ ರಿಟೈರ್ಡ್ ಆಗಿ ಹೋಗ್ತಾರೆ. ಸೆಸ್ಕಾಂ ಶಾಶ್ವತ ಅಲ್ವೇನ್ರಿ? ಕಳೆದ 25 ವರ್ಷಗಳಿಂದ ಸೆಸ್ಕಾಂ ಹೆಸರು ಕೇಳ್ತಾ ಅಲ್ವೇನ್ರಿ? ಇವತ್ತು ತಾಯಿ ಚಾಮುಂಡಿಯ ಹೆಸರು ಕೆಡಿಸುವಂತ ಕೆಲಸ ಮಾಡ್ತಾ ಇದ್ರಿ. ಇಂಥ ನಾಲಾಯಕ್ ಅಧಿಕಾರಿಗಳು ಬೇಕಾ ಅಂತ ಸಂಬಂಧಪಟ್ಟಂತವರು ಯೋಚನೆ ಮಾಡಬೇಕು. ದಯವಿಟ್ಟು ಸೆಸ್ಕಾಂ MD Munigopal ರಾಜುರವರೇ, ತಾವು ತುಂಬಾ ಅನುಭವಿಗಳಿದ್ದೀರಿ. ಒಬ್ಬ AE ಇಂದ ಇವತ್ತು MD ಲೆವೆಲ್ವರೆಗೂ ಬೆಳೆದಿದ್ದೀರಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಇದ್ದೀರಿ. ನಿಮ್ಮ ಭಾಗದಲ್ಲಿ ಹಲವಾರು ಜನ ರೈತರಿಗೆ ಇವತ್ತಿಗೂ ಒಂದೊಂದು ಟ್ರಾನ್ಸ್ಫಾರ್ಮರ್ ಅಲಿತಾ ಇದ್ದಾರೆ ಅಂತ ಸೇವೆ ಮಾಡಕ್ಕೆ ಹೇಳಿ. ಪಿರಿಯಾಪಟ್ಟಣ, ನಂಜನಗೂಡು ಈ ಕಡೆ ಭಾಗದ ಜನ ಎಲ್ಲ ಒದ್ದಾಡಿ ಹೇಳ್ತಾ ಇದ್ದಾರೆ. ಅರಸೀಕೆರೆ ಹಾಸನದವರೆಲ್ಲ ಬಿಸಿಲು ಸ್ಟಾರ್ಟ್ ಆಯ್ತು ಸ್ವಾಮಿ, ಕರೆಂಟ್ ಕೊಡಿ ಅಂದ್ರೆ ಕರೆಂಟ್ ಕೊಡೋದಕ್ಕೆ ನಿಮ್ಮ ಹತ್ರ ಟ್ರಾನ್ಸ್ಫಾರ್ಮರ್ಗಳಿಲ್ಲ. ಇದು ಮೋಸ್ಟ್ಲಿ ಮುಂದುವರಿಬೋದೇನೋ. ಯಾಕಂದ್ರೆ ಮೈಸೂರಲ್ಲಿ ಇವಾಗ ಓವರ್ ಹೆಡ್ ಟು UG ಕಾಮಗಾರಿ ಬೇರೆ ನಡೀತಾ ಇದೆ. ಯಾರೋ ಮಹಾಪುರುಷ ಒಳ್ಳೆ ಸೆಟ್ಲ್ಮೆಂಟ್ ಮಾಡ್ತಾನೆ, ಕಂಪಲ್ಸರಿ ಮಾಡ್ಲೇಬೇಕು. ಯಾಕಂದ್ರೆ ಬೆಂಗಳೂರಲ್ಲಿ ಓವರ್ ಹೆಡ್ ಟು UG ಮಾಡಿದಾಗ ಹಲವಾರು ಕಂಪನಿಗಳು ಎಸ್ಟಿಮೇಟ್ಗಿಂತ 200% ಜಾಸ್ತಿ ಇದನ್ನ ಮಾಡಿಸ್ಕೊಂಡು ಎಸ್ಟಿಮೇಟ್ಗಳನ್ನ ಮಾಡ್ಕೊಂಡು ಹಣ ಹೊಡೆದಿದ್ದಾರೆ. ಅದರಲ್ಲಿ ಕಂಪಲ್ಸರಿ ಭಾಗ ಮಾಡ್ಕೊಂಡಿರೋರು ಅಧಿಕಾರಿಗಳು ಸಹ ಇದ್ದಾರೆ. ಆ ಕಾಲಮಾನದಲ್ಲಿ ಇವತ್ತಿನ DT Ramesh ಅವರು ಇದ್ರು, ರಿಟೈರ್ಡ್ ಆದಂತಹ ಶಾಂತಮಲ್ಲಪ್ಪ ಅವರು, ಅದೇ ಚಿತ್ರದುರ್ಗ ಜೈಲ್ಗೆ ಹೋಗಿ ಬಂದ್ರಲ್ಲ ಶಾಂತಮಲ್ಲಪ್ಪ ಅವರು ಇದ್ರು, ಮೊನ್ನೆ ಟ್ರಾಪ್ ಆದ್ರಲ್ಲ ಮಿಸ್ಟರ್ ಜ್ಯೋತಿ ಪ್ರಕಾಶ್ ಅವರು ಇದ್ರು. ತುಂಬಾ ಜನ ಇದ್ದಾರೆ. ಹೆಸರು ಪ್ರಖ್ಯಾತಿ ಹೊಂದಿದಂತಹ ಮಹಾಪುರುಷರೆಲ್ಲ ಒಂದು ರೌಂಡು ಕೃಷ್ಣನ ಜನ್ಮಸ್ಥಳಕ್ಕೆ ಹೋಗಿ ಬಂದಿರೋರೆ. ತಪ್ಪು ಮಾಡಿದ್ಮೇಲೆ ಹೋಗಿ ಬರ್ಲೇಬೇಕಲ್ಲ, ತಪ್ಪೇನಿದೆ? ಒಟ್ಟಾರೆಯಾಗಿ ಇವತ್ತು ಅರಸೀಕೆರೆ ಉಪವಿಭಾಗದ ಅರಸೀಕೆರೆ ವಿಭಾಗ ವ್ಯಾಪ್ತಿಗೆ ಬರುವಂತಹ ಸೆಸ್ಕಾಂ ಕಂಪನಿಯ AW ಮಂಜುನಾಥ್ ಅವರು ಸುಮಾರು ಮಧ್ಯಾಹ್ನ 1:30 ಗಂಟೆಗೆ ಶಿಲ್ಪಾ ಮತ್ತು ಚಂದ್ರು ಎನ್ನುವ ಲೋಕಾಯುಕ್ತ ತಂಡಕ್ಕೆ 25,000 ರೂಪಾಯಿಗಳ ಲಂಚ ಪಡೆಯುವಾಗ ಅರಸೀಕೆರೆ ಸಬ್ ಡಿವಿಷನ್ ಅಲ್ಲೇ, ನಗರ ಪ್ರದೇಶದ ಸಬ್ ಡಿವಿಷನ್ ಅಲ್ಲೇ ಇವರು ಟ್ರಾಪ್ ಆಗ್ತಾರೆ. ಅವರು ಮುಟ್ಟಿದ ಹಣದಲ್ಲಿ ಕೆಂಪು ಕೈಗಳಿಂದ ತೊಳಸಿ ಸಾಕ್ಷ್ಯಾಧಾರವಾಗಿ ಹಿಡ್ಕತಾರೆ. ಇವರು ಅವಾಗ ನಾಟಕನೂ ಮಾಡ್ತಾರೆ, ಆ ಆ ಆ ಆ ಅಂತ. ಆದ್ರೆ ಅದು ಲೋಕಾಯುಕ್ತರು ಗೊತ್ತು, ಇಂಥ ಡ್ರಾಮಾ ಕಂಪನಿಗಳನ್ನ ಎಷ್ಟು ನೋಡಿರಲ್ಲ ಅವರು. ಚೆನ್ನಾಗಿದ್ದವನು ಪೊಲೀಸರು ಹಿಡ್ಕೊಂಡ ತಕ್ಷಣ ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ತದ? ಈ ತರದೆಲ್ಲ ಇವ್ರು ರಾಜಕಾರಣಿಗಳ ನಾಟಕಗಳನ್ನ ನೋಡ್ಕೊಂಡು ಇವತ್ತು ಇವರು ಕಲ್ತಿರೋದು. ಆದ್ರೆ ಮೆಡಿಕಲ್ ಟೆಸ್ಟ್ ಮಾಡಿಸೋರು ಗೊತ್ತಾಗುತ್ತೆ ಒಳಗಡೆ ಪಾರ್ಟ್ಸ್ಗಳು ಏನೇನ್ ಕೆಲಸ ಮಾಡ್ತದೆ, ಹೆಂಗ್ ಹೆಂಗ್ ಕೆಲಸ ಮಾಡ್ತಾ ಇದಾವೆ ಅಂತ. ಅದಕ್ಕೇನೆ ಮೆಡಿಕಲ್ ಟೆಸ್ಟ್ ಮಾಡಿಸೋದು, ಈ ನಾಟಕಗಳು ಮಾಡ್ತಾರೆ ಅಂತಾನೆ. ಹಂಗಾಗಿ ಇವತ್ತು ಏನು 25,000 ರೂಪಾಯಿಗೆ ಹರಿಹರಪುರದ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಇನ್ನೊಂದು, ಕ್ಷಮಿಸಿ, ಹರಿಹರಪುರದ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಅಡಿಷನಲ್ ಲೋಡ್ ವಿಚಾರಕ್ಕೆ ಜಾಜೂರು ಒಂದು ಇನ್ಸ್ಟಾಲೇಷನ್ ಅಡಿಷನಲ್ ಲೋಡ್ ವಿಚಾರಕ್ಕೆ ಸುಮಾರು 35,000 ರೂಪಾಯಿ ಕೇಳಿದಂತ ಮಂಜುನಾಥ್ 25,000 ರೂಪಾಯಿ ಡೀಲ್ಗೆ ಒಪ್ಕೊಂಡಿರ್ತಾರೆ. ಆ 25,000 ರೂಪಾಯಿ ಕೊಡುವಾಗ ಇವತ್ತೇನು ಗುರುವಾರ, ರಾಯರ ವಾರದ ದಿನ, ಆ 25,000 ರೂಪಾಯಿ ಮಧು ಅನ್ನುವರು ಕೊಡುವಾಗ ಲೋಕಾಯುಕ್ತರು ಬಂದು ಇವ್ರನ್ನ ರೆಡ್ ಹ್ಯಾಂಡ್ ಆಗಿ ಇವರ ಕೆಂಪು ಬಣ್ಣದ ಲಂಚದ ಕೈಗಳ ಸಮೇತವಾಗಿ ಇವತ್ತು ಲೋಕಾಯುಕ್ತರು ಹಿಡ್ಕೊಂಡೋಗಿ ಸಂಜೆ ಹಾಸನದ ಸೆಂಟ್ರಲ್ ಜೈಲಿಗೆ ಬಿಟ್ಟು ಬಂದಿದ್ದಾರೆ. ಇನ್ನು ಮುಂದೆ ಆದ್ರು ಮಂಜುನಾಥ್ ಅವರು ಎಲ್ಲರಿಗೂ ಪಾಠ ಆಗ್ಲಿ. ಮಂಜುನಾಥ್ ಅವರಷ್ಟೇ, ನಾನು ಅದೊಂದು ಪಾಯಿಂಟ್ ಹೇಳ್ತಾ ಮರೆತೆ, ಇವರು ಮತ್ತೆ 3 ತಿಂಗಳಾದ್ಮೇಲೆ ಇವ್ರೇನ್ ಪುಕ್ಸಟ್ಟೆ ಬಂದು ಜಾಯ್ನ್ ಆಗಕ್ಕಾಗಲ್ಲ. ಇವ್ರನ್ನ ಮತ್ತೆ ತಮ್ಮಂದು ಪಬ್ಲಿಕ್ ರಿಲೇಟೆಡ್ ಆಫೀಸರ್ ಆಗಿ ಮಾಡ್ತಾರೆ. ಇವನ ಹತ್ರ ದುಡ್ಡಿದ್ರೆ, ಯಾರೋ ಟ್ರಾಪ್ ಆಗಿರ್ತಾನಲ್ಲ ಅವನ ಹತ್ರ ದುಡ್ಡಿದ್ರೆ ಅವನ್ ಪಬ್ಲಿಕ್ ರಿಲೇಟೆಡ್ ಆಫೀಸರ್ ಆಗಿ ಮತ್ತೆ ಬಂದು ಕೂತ್ಕೊತಾನೆ. ಅಕಸ್ಮಾತ್ ಆಗಿ ದುಡ್ಡಿಲ್ಲ ಅನ್ಕೊಳ್ಳಿ, ಅವನು ಯಾವ್ದೋ ಒಂದು ಕಾರ್ಪೊರೇಟ್ ಆಫೀಸಲ್ಲಿ ಎಲ್ಲ ಕೂತಿರ್ತಾನೆ. ನೀವು ನೋಡಿ, ಟ್ರಾಪ್ ಆಗಿರೋರು ಆಲ್ಮೋಸ್ಟ್ ಕಾರ್ಪೊರೇಟ್ ಆಫೀಸಲ್ಲಿ ಕೂತಿದಾರೆ ಅಂದ್ರೆ ಅವರು ನಮಗೆ ಇದನ್ನ ಬರ್ಸಕ್ಕಾಗಲ್ಲ, ನನ್ನ ಕೈಲಿ ದುಡ್ಡಿಲ್ಲ ಅನ್ನೋ ಲೆಕ್ಕದವ್ರು ಮಾತ್ರ ಕಾರ್ಪೊರೇಟ್ ಆಫೀಸ್ಗೆ ಹೋಗಿ ಕೂತ್ಕೋತಾರೆ, ಅಥವಾ KPTCಲ್ಗೋ ಎಲ್ಗೋ ಹೋಗಿ ಕೂತ್ಕೋತಾರೆ. ದುಡ್ಡು ಭರಿಸುವ ಶಕ್ತಿ ಇದೆ, ನಾನು ಇನ್ನೊಮ್ಮೆ ಮತ್ತೆ O&Mಗೆ ಹೋಗ್ತೀನಿ ಅನ್ನೋರು ಒಂದಿಷ್ಟು ಕಪ್ಪು ಕಾಣಿಕೆಗಳನ್ನ, ತಪ್ಪು ಕಾಣಿಕೆಗಳನ್ನ ಕೊಟ್ಟು, ಯಾಕೆ ಇವರ ಹಿರಿಯ ಅಧಿಕಾರಿಗಳಿಗೆ ಇವರು ಈ ಕಪ್ಪು ಕಾಣಿಕೆಗಳನ್ನ ಕೊಟ್ಟು ಮತ್ತೆ ಬಂದು O&M ಲೆವೆಲಲ್ಲೇ ಕೂತ್ಕೋತಾರೆ. ಕೂತ್ಮೇಲೆ ನಾವ್ ಅನ್ಕೊಂಡಿರ್ಬೋದು ಟ್ರಾಪ್ ಆಗಿದ್ದಾನೆ ಈ ಮನುಷ್ಯ, ಇನ್ಮೇಲಿಂದ ದುಡ್ಡು ಮುಟ್ಟಲ್ಲ ಅಂತ, ಅದಕ್ಕಿಂತ 4ರಷ್ಟು ಮುಟ್ತಾರೆ. ಇವತ್ತಿನ ದಿನಗಳಲ್ಲಿ ನಾನು ತೋರಿಸ್ತೀನಿ, ಟ್ರಾಪ್ ಆಗಿರೋ ಲೀಸ್ಟ್ ಸಮೇತ ಕೊಡ್ತೀನಿ, ದುಡ್ಡುಗಳನ್ನ ಹೆಂಗೆ ತಿಂತಾ ಇದಾರೆ ಇವತ್ತು ಅಂತ. ಕಳ್ಕೊಂಡಿರ್ತಾರಲ್ಲ ಈ 3 ತಿಂಗಳು, ಅದನ್ನ ರಿಕವರಿ ಮಾಡ್ಕೋಬೇಕು. ಕಮಿಟ್ಮೆಂಟ್ಸ್ ಇರುತ್ತೆ ಸರ್, ಆ ಕಮಿಟ್ಮೆಂಟ್ ಕ್ಲಿಯರ್ ಮಾಡ್ಕೋಬೇಕು. ತುಂಬಾ ಕಮಿಟ್ಮೆಂಟ್ಸ್ ಮಾಡ್ಕೊಂಡಿರ್ತಾರೆ. EMIಗಳೆಲ್ಲ ಸಂಬಳದಲ್ಲಿ ಹೋದ್ರು ಕಮಿಟ್ಮೆಂಟ್ಸ್ಗಳಿಗೆ ದುಡ್ಡು ಬೇಕು. ಹಿಂಗಾಗಿ ಇವ್ರು ದುಡ್ಡು ಬೇಕೇ ಬೇಕು, ಮಾಡೇ ಮಾಡ್ತಾರೆ. ಇವತ್ತೇನು ಸೆಸ್ಕಾಂನಲ್ಲಿ ನಡೆದಂತಹ ಈ ಟ್ರಾಪು ಇಲ್ಲಿಗೆ ಕೊನೆಯಾಗ್ಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ. ಈ ರೀತಿಯ ಕಪ್ಪು ಚುಕ್ಕೆ, ಕಂಪನಿಗೆ ಕಪ್ಪು ಚುಕ್ಕೆ ತರುವಂತಹ ಕೆಲಸಗಳು ಯಾರೂ ಮಾಡೋದು ಬೇಡ. ಕಂಪನಿನ ಉಳ್ಸೋಣ, ಬೆಳ್ಸೋಣ, ತಾಯಿನ ಈ ರೀತಿ ತಲೆ ತಗ್ಗಿಸುವಂತಹ ಕೆಲಸ ಮಾಡಬಾರ್ದು. ನಾವ್ಯಾರು, ನಾವೆಲ್ಲರೂ ಇವತ್ತು ಗುತ್ತಿಗೆದಾರರಾಗಿರ್ಬೋದು ಅಥವಾ ಅಧಿಕಾರಿ ವರ್ಗಗಳಾಗಿರ್ಬೋದು, ಯಾರಾಗಿರ್ಬೋದು, ಎಲ್ಲಿಯವರೆಗೂ ತಾಳ್ತಾರೆ ಅಂದ್ರೆ ಒಂದು ಲೆವೆಲ್ವರೆಗೂ ತಾಳ್ತಾರೆ. ನನ್ನ ಜೊತೆಲಿ ಮಧು ಮಾತಾಡ್ತಾ ಹೇಳ್ತಾ ಇದ್ರು, ಸರ್ ಈ ಮನುಷ್ಯನ ಕಾಟ ತಡಿಯಲಿಕ್ಕಾಗದೆ ನಾನು ಈ ನಿರ್ಧಾರ ಮಾಡಿದೆ ಸರ್, ನಾನು ಒಬ್ಬ ಅಮಾಯಕ, ನನಗೆ ಒಂದಿಬ್ರು ಹೆಣ್ಣು, ಒಬ್ಬ ಮಗ ಒಬ್ಬ ಮಗಳಿದ್ದಾಳೆ, ಆ ಜೀವನ ಮಾಡ್ಕೊಂಡು ಹೋದ್ರೆ ಸಾಕು ಸರ್, ನನ್ಗೆ ಬೇಕಾಗಿಲ್ಲ ಸರ್ ಇವೆಲ್ಲ, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋನು, ಇದರಲ್ಲೇ ಜೀವನ ಮಾಡಬೇಕು ಸರ್ ನಾನು. ಕೊನೆಗೆ ನನ್ನ ತಾಳ್ಮೆಯ ಕಟ್ಟೆ ಹೊಡೆದ ಆದ್ಮೇಲೆ ನಾನು ಕೊನೆಗೆ ಲೋಕಾಯುಕ್ತರ ಹತ್ರ ಹೋಗಿದ್ದೀನಿ ಸರ್. ಹಂಗಾಗಿ ಹೋದೇ ಆಗಲಿ, ನನಗೆ ಯಾವುದೇ ರೀತಿಯಾದ ವೈಯಕ್ತಿಕ ದ್ವೇಷ ಆಫೀಸರ್ಸ್ಗಳ ಮೇಲೆ ಇಲ್ಲ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಾದರೂ ಒಂದಿಷ್ಟು ಬದಲಾಗುವಂತಹ ಪ್ರವೃತ್ತಿನ ಬೆಳೆಸ್ಕೊಳ್ಳಿ. ಈ ಒಂದು ಟ್ರಾಪು ಏನು ಪಂಚ ಕಂಪನಿಗಳಿದೆಯಲ್ಲ, ಆ ಪಂಚ ಕಂಪನಿಗಳಿಗೂ ಗುಣ ಆಗಲಿ, ಪಂಚ ಕಂಪನಿಗಳಿಗೂ ಒಂದು ಗುಣಪಾಠ ಆಗಲಿ. ನಮಸ್ಕಾರ.
Nimma Vaani, ಇದು ಕನ್ನಡಿಗನ ಧ್ವನಿ.